ನಾವೀಗ ಬೆಂಗಳೂರಿನ ಶಂಕರಪುರಂನಲ್ಲಿರುವಂಥ ಭಾರತೀ ಶಂಕರ ಕಲ್ಯಾಣ ಮಂಟಪದಲ್ಲಿದ್ದೇವೆ. ಇಲ್ಲಿ ಪ್ರತಿ ವರ್ಷದಂತೆ Sri Mylarlingeshwara Trust ವತಿಯಿಂದ ಚಿಕ್ಕಯ್ಯ ಮತ್ತು ದೊಡ್ಡಯ್ಯ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಇವತ್ತು ಮತ್ತು ನಾಳೆ ಅದ್ಧೂರಿಯಿಂದ ಜನಸಮೂಹದ ಮಧ್ಯೆ ಚಿಕ್ಕಯ್ಯ ದೊಡ್ಡಯ್ಯ ಕಾರ್ಯಕ್ರಮ ನಡೆಯಲಿದೆ. ಈ ಕಾರ್ಯಕ್ರಮಕ್ಕೆ ಭೇಟಿ ಕೊಟ್ಟು ಮೈಲಾರಲಿಂಗನ ಆಶೀರ್ವಾದ ಪಡೆಯಲು ನಮ್ಮ ಖ್ಯಾತ ವಕೀಲರಾದಂಥ ಕೆ ದಿವಾಕರ್ ಅವರು ಇಲ್ಲಿದ್ದಾರೆ. ಅವರನ್ನು ಕೇಳೋಣ ಈ ಕಾರ್ಯಕ್ರಮದ ಬಗ್ಗೆ ಅವರ ಅನಿಸಿಕೆ ಏನು ಅಂತೇಳಿ. ಸರ್ ಹೇಳಿ, ಈ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಕಾರ್ಯಕ್ರಮ, ನಮ್ಮ ತಂದೆ ಹೆಸರು ಮಲ್ಲಾರಿ ರಾವ್ ಅಂತ. ಹಾಗಾಗಿ ನಮಗೂ ಮತ್ತು ಮೈಲಾರಲಿಂಗ ದೇವರಿಗೂ ಅನುಚಾನವಾದ ಸಂಬಂಧ ಇದೆ. ನಾವು ಹಿಂದೆಲ್ಲ ದೇವ್ರ ಗುಡ್ಡಕ್ಕೆ, ಮೈಲಾರಕ್ಕೆ ಎಲ್ಲ ಹೋಗ್ತಾ ಇದ್ವಿ. ಬಹುಶಃ ಬೆಂಗಳೂರಿಗೆ ಬಂದು ಮೂವತ್ತೈದು ವರ್ಷದ ಮೇಲೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಕಳೆದ ಐದಾರು ವರ್ಷದಿಂದ ಬಹುಶಃ ಉತ್ತರ ಕರ್ನಾಟಕದ ಮಧ್ಯಭಾಗದಲ್ಲಿರ್ತಕ್ಕಂಥ ಜನರ ಧಾರ್ಮಿಕ ನಂಬಿಕೆಯನ್ನು ಈ ಮೈಲಾರಲಿಂಗೇಶ್ವರ ಟ್ರಸ್ಟ್ ಬೆಂಗಳೂರು ನಗರದಲ್ಲಿ ವ್ಯವಸ್ಥೆಯನ್ನು ಮಾಡ್ತಾ ಇದೆ. ನನಗೂ ಕೂಡ ಈ ವ್ಯವಸ್ಥೆಯ ಜೊತೆ ನನ್ನ ಮೈಲಾರಲಿಂಗೇಶ್ವರ ಎಷ್ಟು ಶಕ್ತಿಯನ್ನು ಕೊಟ್ಟಿದ್ದಾನೆ, ಆ ಶಕ್ತಿಯಲ್ಲಿ ಇವ್ರ ಜೊತೆ ಜೋಡಣೆ ಮಾಡ್ಕೊಂಡಿದ್ದೀವಿ. ವಿಶೇಷವಾಗಿ ಈ ಟ್ರಸ್ಟಿಗಳಿದ್ದಾರೆ ಅನೇಕ ಜನ, ನನ್ನ ಬಂಧುಗಳು ಹೌದು, ನಮ್ಮ ಹತ್ತಿರದ ನೆಂಟರು ಹೌದು. ಅವರೆಲ್ಲರೂ ಈ ಕೆಲಸದಲ್ಲಿ ಇನ್ವಾಲ್ವ್ ಆಗಿರೋದ್ರಿಂದ ಜನ ಹೆಚ್ಚು ಬರಬೇಕು. ಬರುವ ದಿನಗಳಲ್ಲಿ ಇನ್ನೂ ದೊಡ್ಡ ಪ್ರದೇಶದಲ್ಲಿ ಕಾರ್ಯಕ್ರಮ ಆಗಲಿ ಅಂತ ಆಶಿಸ್ತೇನೆ. ಮತ್ತು ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ವಾಲಂಟಿಯರ್ ಆಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಎಲ್ಲ ಯುವಕರಿಗೂ ಕೂಡ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಧಾರ್ಮಿಕ ನಂಬಿಕೆ ಕಡಿಮೆ ಆಗೋ ಕಾಲದಲ್ಲಿ ಆ ಧಾರ್ಮಿಕ ನಂಬಿಕೆಯನ್ನು ಉಳಿಸಿ ಬೆಳೆಸ್ತಕ್ಕಂಥ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಅನು ಅಭಿನಂದನೆಗಳು.
Thank you sir. ಈಗ ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಸಾರ್ವಜನಿಕರನ್ನು ಕೂಡ ನಾವು ಮಾತಾಡಿಸ್ತೇವೆ. ಈ ಚಿಕ್ಕಯ್ಯ ಮತ್ತು ದೊಡ್ಡಯ್ಯ ಕಾರ್ಯಕ್ರಮಕ್ಕೆ ಇಲ್ಲಿಗೆ ಸಾರ್ವಜನಿಕರು ಕೂಡ ಆಗಮಿಸಿ ಶ್ರೀ ಮೈಲಾರಲಿಂಗೇಶ್ವರನ ದರ್ಶನವನ್ನು ಪಡಿತಾ ಇದ್ದಾರೆ. ಅವರನ್ನು ಕೇಳೋಣ ಈ ಕಾರ್ಯಕ್ರಮದ ಬಗ್ಗೆ ಅವರ ಅಭಿಪ್ರಾಯ ಏನು ಅಂತೇಳಿ. ಮೇಡಮ್ ಹೇಳಿ, ಚಿಕ್ಕಯ್ಯ ದೊಡ್ಡಯ್ಯ ಕಾರ್ಯಕ್ರಮದ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ? ನಿಮ್ಮ ಹೆಸರು ಹೇಳಿ.
ಚಿಕ್ಕನ ತುಂಬ ನನ್ನ ಹೆಸರು ಗಂಗಾ ಅಂತ, ಗಂಗಾ ಚೌಧರಿ ಅಂತ. ನಾವು ಬೆಂಗಳೂರು ನೋಬನಗರದಲ್ಲಿದ್ದೀವಿ. ಪ್ರೋಗ್ರಾಮ್ ತುಂಬ ಚೆನ್ನಾಗಿ ನಡೀತಾ ಇದೆ. ಈಗ ನಾನು ನೋಡ್ದಂಗೆ ಎಂಟತ್ತು ವರ್ಷದ ಮೇಲಾಯ್ತು ನಾನು ಬರೋಕತ್ತು. ಇಲ್ಲಿ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅಭಿಷೇಕ ಆಯಿತು, ಭಂಡಾರಾರ್ಚನೆ ಆಯಿತು, ಹಾಂ, ತುಂಬ ಚೆನ್ನಾಗಿ ಎಲ್ಲ ಕಡೆಯೂ ಜನಗಳು ಬರ್ತಾ ಇದ್ದಾರೆ ಇಲ್ಲಿ. ಈ ಮೊದಲಕ್ಕಿಂತ ಇವಾಗ ತುಂಬ ಜನ ಸೇರ್ತಾ ಇದ್ದಾರೆ. ಪ್ರೋಗ್ರಾಮ್ ತುಂಬ ಚೆನ್ನಾಗಿದೆ ಅಂತ ಅಲ್ಲಿ ಮೈಲಾರಲಿಂಗ ಒಂದ್ಸರಿ ಪ್ರತ್ಯಕ್ಷನೇ ಆಗ್ಬಿಟ್ಟಿದ್ದ ಇದ್ರೊಳಗೆ, ಹೋಮದಲ್ಲಿ ಮೈಲಾರಲಿಂಗ ಪ್ರತ್ಯಕ್ಷ ಆಗಿದ್ದ ಇಲ್ಲಿ. ಅಷ್ಟು ಇಲ್ಲಿ ಸತ್ಯ ಇದೆ, ಅದರಿಂದ ತುಂಬ ಚೆನ್ನಾಗಿದೆ ಪ್ರೋಗ್ರಾಮ್.
ಓಕೆ, ಈಗ ಈ ಚಿಕ್ಕಯ್ಯ ದೊಡ್ಡಯ್ಯ ಕಾರ್ಯಕ್ರಮದ ಬಗ್ಗೆ ಸಾರ್ವಜನಿಕರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಅವರನ್ನು ಕೇಳೋಣ ಬನ್ನಿ.
ನಮಸ್ತೆ, ನನ್ನ ಹೆಸರು ಸುಚೇತಾ ಅಂತ. ನನ್ನ ಹೆಸರು ಸುಚೇತಾ ಅಂತ. ನಾನು ಚಿಕ್ಕಯ್ಯ ದೊಡ್ಡಯ್ಯ ಕೇಳಿದ್ದೆ, ಬಟ್ ಬಂದಿರಲಿಲ್ಲ ಯಾವಾಗೂ. ಇವಾಗ ಲಾಸ್ಟ್ ಇಯರಿಂದ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ಪವಾಡ ಎಲ್ಲ ನೋಡಿ ತುಂಬ ಖುಷಿ ಆಯಿತು. Because ಕೇಳ್ತೀವಿ ಅಷ್ಟೇ ನಾವು ಎಲ್ಲ ಕಡೆ, ಅದು ಪವಾಡ ಆಗುತ್ತೆ, ಇದು ಪವಾಡ ಆಗುತ್ತೆ. ಇಲ್ಲಿ ಎಲ್ರಿಗೂ ನಮಗೆ ತೋರಿಸಿನೇ ಡೋರ್ ಕ್ಲೋಸ್ ಮಾಡಿದ್ರು, ಯಾರೂ ಇಲ್ಲ ಒಳಗಡೆ ಅನ್ನೋದನ್ನು. ಆಮೇಲೆ ಎಲ್ಲರೂ ಮುಂದೆನೇ ಡೋರ್ ಓಪನ್ ಮಾಡಿದ್ರು. ನೋಡಿದ್ರೆ ಇದೆಲ್ಲ ಪವಾಡ ಆಗೋಗಿತ್ತು. ಇಲ್ಲಿ ತ್ರಿಶೂಲ ಎಲ್ಲ ಮೂಡಿದೆ, ಮತ್ತು ಹೆಜ್ಜೆ ತ್ರಿಶೂಲ ಎಲ್ಲ ಮೂಡಿದೆ. ಇದನ್ನೆಲ್ಲ ನೋಡಿ ಖುಷಿ ಆಯಿತು.
ಕಿರಣ್ ನಾಡ್ಗೀರ್ ಅಂತ ಇಲ್ಲಿ ಚಿಕ್ಕಯ್ಯ ದೊಡ್ಡಯ್ಯ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ಮೈಲಾರ ಲಿಂಗೇಶ್ವರ ಟ್ರಸ್ಟಿಂದ ವತಿಯಿಂದ ನಡೀತಿರೋ ಕಾರ್ಯಕ್ರಮ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ನಡೀತಾ ಇದೆ. ಏಳು ಕೋಟಿ ಆಶೀರ್ವಾದದಿಂದ, ಎಲ್ಲ ಭಕ್ತ ವೃಂದಗಳಿಂದ, ಕಾರ್ಯಕರ್ತರಿಂದ, ಸೇವಾಕರ್ತರಿಂದ ತುಂಬ ಚೆನ್ನಾಗಾಗಿದೆ. ಭಗವಂತ ಎಲ್ಲರಿಗೂ ಕೃಪೆ ಮಾಡಲಿ, ಒಳ್ಳೇದು ಮಾಡಲಿ. ಈ ಕಾರ್ಯಕ್ರಮ ಇಪ್ಪತ್ತೆರಡು ವರ್ಷದಿಂದ ನಡೀತಾ ಇದೆ, ತುಂಬ ಸುಂದರವಾಗಿ ನಡೆಸ್ಕೊಡ್ತಾ ಇದ್ದಾರೆ ಎಲ್ಲರೂ. ಎಲ್ಲರಿಗೂ ಭಗವಂತನ ಆಶೀರ್ವಾದ ಇದೆ, ನಮ್ಮ ಮೇಲೂ ಇರಲಿ ಅಂತ ಬೇಡ್ಕೋತಾ ಇದ್ದೀನಿ. ನಮಸ್ಕಾರ.
ರಾಮ್ ದೇಸಾಯಿ ಅಂತ. ಏನಪ್ಪ ಅಂದರೆ ಈಗ ನಾನು ಈಗ ಒಂದು ಐದಾರು ವರ್ಷದಿಂದ ನಾನು ನೋಡ್ತಾ ಇದ್ದೀನಿ, ಭಾಳ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ವಾಲಂಟಿಯರ್ಸು ಅಷ್ಟೇ ಭಾಳ ಚೆನ್ನಾಗಿದೆ, ಅರೇಂಜ್ಮೆಂಟು ನಿಜವಾಗ್ಲೂ ಚೆನ್ನಾಗಿದೆ. ಹೀಗೆ ಹರಿಹರ ಆ್ಯಕ್ಚುಲಿ ನಮ್ಮೂರು ಹರಿಹರದಲ್ಲೂ ಮಾಡ್ತಾರೆ ಚಿಕ್ಕಯ್ಯ ದೊಡ್ಡಯ್ಯನ. ಸೊ ಹಾಗಾಗಿ ಭಾಳ ಚೆನ್ನಾಗಿದೆ ಕಾರ್ಯಕ್ರಮ. ಓಕೆ.
ನಮ್ಮೊಂದಿಗೆ ಈಗ ನಿವೃತ್ತ ನ್ಯಾಯಾಧೀಶರು ಹಾಗೂ ಲೋಕಾಯುಕ್ತನ ರಿಜಿಸ್ಟರ್ ಆದಂಥ ಶ್ರೀ ಪ್ರಕಾಶ್ ನಾಡಿಗೇರವರಿದ್ದಾರೆ. ಅವರನ್ನು ಕೇಳೋಣ ಈ ಕಾರ್ಯಕ್ರಮದ ಬಗ್ಗೆ ಅವ್ರು ಏನು ಅಭಿಪ್ರಾಯ ಹೇಳ್ತಾರೆ ಅಂತೇಳಿ.
ಇವತ್ತು ಬ್ರಾಹ್ಮಣ ಸಮಾಜ ಭಾಳ ಒಂದು ಸಂಕೀರ್ಣ ಸ್ಥಿತಿಯಲ್ಲಿದೆ. ಈ ಒಂದು ಸನ್ನಿವೇಶದಲ್ಲಿ ಇಷ್ಟೊಂದು ನಮ್ಮ ಜನರನ್ನು ಸಂಘಟಿಸಿ ಈ ಮೈಲಾರೇಶ್ವರರ ಒಂದು ಉತ್ಸವನ ಮಾಡ್ತಾ ಇರೋದಂಥದ್ದು ಬಹಳ ಪ್ರಶಂಸನೀಯವಾದಂಥದ್ದು. ಇದು ಅವಶ್ಯಕ. ಇವತ್ತು ನಮ್ಮಲ್ಲಿರ್ತಕ್ಕಂಥ ಹಿಂದೂಗಳನ್ನು ಎಲ್ಲರನ್ನೂ ಒಂದು ಕಡೆ ಕೂಡಿಸುವಂಥದ್ದು, ಈ ಧಾರ್ಮಿಕ ವಿಧಿವಿಧಾನಗಳನ್ನು ಒಂದು ಹಿಡಿದಿಡತಕ್ಕಂಥ ಕಾರ್ಯ ಆಗಬೇಕಾಗಿದೆ. ಆ ನಿಟ್ಟಿನಲ್ಲಿ ಬೆಂಗಳೂರಿನಂಥ ಊರಲ್ಲಿ ಇಂಥ ಒಂದು ಭವ್ಯವಾದಂಥ ಒಂದು ಕಾರ್ಯಕ್ರಮ ಏನೇನು ಮಾಡ್ತಾ ಇದ್ದಾರೆ, ತುಂಬ ಪ್ರಸ್ತುತವಾದಂಥ, ಭಾಳ ಏನಲ್ಲಿ ಸಂಘಟನೆ ಏನು ಮಾಡ್ತಾ ಇದ್ದಾರೆ, ಸಂಘಟನೆಯಲ್ಲಿ ಒಳಗೊಂಡಂಥ ಎಲ್ಲ ಕಾರ್ಯಕರ್ತರನ್ನು ಕೂಡ ಅಭಿನಂದಿಸ್ತೇನೆ ನಾನು. ತುಂಬ ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ಬೆಂಗಳೂರಿನಲ್ಲಿ ನಡೆಸ್ತಾ ಇದ್ದಾರೆ. ಇದು ಪ್ರತಿ ವರ್ಷ ಇನ್ನೂ ಹೆಚ್ಚು ವಿಜೃಂಭಣೆಯಿಂದ ನಡೀಲಿ ಅಂತ ನಾನು ಆಶಿಸ್ತೇನೆ.
ಹಲೋ, ತುಂಬ ಚೆನ್ನಾಗಾಯ್ತು. ಇಲ್ಲಿಂದ ಇಲ್ಲಿ ತನಕ ಕಾರ್ಯಕ್ರಮ ನೋಡಿದ್ವಿ ಬೆಳಗಿಂದ ನಾವು. ಅತ್ಯುತ್ತಮವಾಗಿ ಸೇವೆ ಸಲ್ಲಿಸಿದ್ದಾರೆ ಎಲ್ಲರೂ. ಎಲ್ಲ ಮಕ್ಕಳು ಒಂದಾಗಿ ಕೆಲಸ ಮಾಡಿದ್ದಾರೆ. ಪವಾಡ ನೋಡಬೇಕು, ದೇವ್ರನ್ನ ಒಳಗಡೆ ನೋಡಿದರೆ ಪ್ರತಿಯೊಂದರಲ್ಲೂ ದೇವರ ಪವಾಡವಾಗಿ ಹೆಜ್ಜೆ ಗುರುತಾಗಲಿ, ಹಸ್ತ ಆಗಲಿ, ಪ್ರತಿಯೊಂದು ಚೆನ್ನಾಗಿ ಮೂಡಿದೆ, ತ್ರಿಶೂಲಾದಿಯಾಗಿ ಮೂಡಿದೆ. ಹಾಗಾಗಿ ಎಲ್ಲ ಭಕ್ತಾದಿಗಳು ಅದನ್ನು ನೋಡಿ ತುಂಬ ಸಂತೋಷಪಟ್ಟರು. ಬುತ್ತಿ ಪೂಜೆ ಆಗಲಿ, ಎಲ್ಲರದು ಊಟ ಆಗಲಿ ತುಂಬ ಚೆನ್ನಾಗಿತ್ತು, ಬಡಿಸಿದ್ದು ಚೆನ್ನಾಗಿತ್ತು, ಎಲ್ಲರೂ ಒಳ್ಳೆ ಸಹಕಾರ ಕೊಟ್ಟಿದ್ದಾರೆ, ಖುಷಿ ಆಯಿತು.
ನನ್ನ ಹೆಸರು ಪದ್ಮಾಕರ್ ಶ್ರೀಧರ್ರಾವ್ ಕುಲಕರ್ಣಿ. ನಮ್ಮ ನೇಟಿವ್ ಬೆಂಗಳೂರು, ಬೆಳಗಾವಿ. ಇಲ್ಲಿ ಬಂದು ಬೆಂಗಳೂರೊಳಗೆ ಇಲ್ಲಿ ವಾಸಸ್ಥಾನಾಗಿದೆ. ನಿಮ್ಮ ಈ ಚಿಕ್ಕಯ್ಯ ದೊಡ್ಡಯ್ಯ ಈ ಕಾರ್ಯಕ್ರಮ ನೋಡಿ ಭಾಳ ಸಂತೋಷ ಆಯಿತು. ಪೂಜಾ ಪುನಸ್ಕಾರ ಮತ್ತು ಇಲ್ಲಿ ಎಲ್ಲ ವ್ಯವಸ್ಥೆ ಮತ್ತು ಎಲ್ಲ ಡೆಕೋರೇಷನ್ನು ಎಲ್ಲ ನೋಡಿದ್ದು ಆಯ್ತು. ಮುಖ್ಯ ಅಂದ್ರೆ ಊಟನೂ ಭಾಳ ಚೆನ್ನಾಗಿತ್ತು. ಇದರಿಂದ ಇದು ಪ್ರತಿ ವರ್ಷವೂ ಇದೇ ರೀತಿ ಇನ್ನು ಇನ್ನೂ ಹೆಚ್ಚಾಗಿ ಬೆಳ್ಕೋತ ಹೋಗಲಿ ಅಂಥೇಳಿ ನಾನು ಆಶೀರ್ವಾದ ಮಾಡ್ತೀನಿ.
ಊಟ ಏನೇನು ಮಾಡಿದ್ರಿ?
ಹಾಂ, ಊಟ ಬುತ್ತಿ, ಮುಖ್ಯ ಅಂದ್ರೆ ಬುತ್ತಿ, ಕಡುಬು, ಆಮೇಲೆ ಪಾಯಸ, ಆಮೇಲೆ ಚಟ್ನಿ, ಕೋಸಂಬರಿ, ಇದು ಇವೆಲ್ಲ ಇದು ಇತ್ತು.
ಊಟ ಏನೇನು ಮಾಡಿದ್ರಿ?
ಬದ್ನೆಕಾಯಿ ಭರಿತ.
ಅಮ್ಮ ಹೇಳ್ರಿ, ಊಟದ ವ್ಯವಸ್ಥೆ ಹೇಗಿತ್ತು?
ಊಟ ಊಟದ ವ್ಯವಸ್ಥೆ ಭಾಳ ಚಲೋ ಇತ್ತು. ಆಮೇಲೆ ಕಡಬು, ಮೊಸರನ್ನ, ಆಮೇಲೆ ಬದ್ನೆಕಾಯಿ ಭರಿತ, ಚಟ್ನಿ, ಕೋಸಂಬರಿ, ಆಮೇಲೆ ಪಾಯಸ, ಇದನ್ನಿಷ್ಟಿತ್ತು. ಅಗದಿ ಪಂಚಪಕ್ವಾನ ತಿಂದಂಗೆ ನಮಗೆ ಸಮಾಧಾನ ಅನ್ನಿಸ್ತು. ಭಾಳ ಚಲೋ ಆಗಿತ್ತು. ಆಮೇಲೆ ಪೂಜಾ ಅದನ್ನು ಎಲ್ಲ ಚಲೋ ಆಗ್ಯದ. ನಮ್ಮ ಮನಸ್ಸಿಗೆ ತೃಪ್ತಿ ಆಗ್ಯದ ನೋಡ್ರಿ ನೋಡಿ ಎಲ್ಲ.
Thank you.
Mylarlingeshwara ಈ ಕಾರ್ಯಕ್ರಮಕ್ಕೆ ನಾವು ತುಂಬ ವರ್ಷಗಳಿಂದ ಬರ್ತಾ ಇದ್ದೀವಿ. ಇದು ನಮ್ಮ ತಾಯಿ ತವರು ಮನೆ ದೇವರು. ತುಂಬ ವರ್ಷಗಳಿಂದ ನೋಡ್ತಾನೇ ಇದ್ದೀನಿ ಈ ಕಾರ್ಯಕ್ರಮನ. ಎಲ್ಲಿ ಹೋದರೂ ನಾವು, ಎಲ್ಲೇ ಈ ಕಾರ್ಯಕ್ರಮ ಮಾಡಿದ್ರು ನಾವು ಅಟೆಂಡ್ ಮಾಡೇ ಮಾಡ್ತೀವಿ. ಇಲ್ಲಿ ಬೆಂಗಳೂರಲ್ಲಿ ತುಂಬ ವರ್ಷಗಳಿಂದ ಈ ಕಾರ್ಯಕ್ರಮ ನಡೀತಾನೇ ಇದೆ. ತುಂಬ ಅಚ್ಚುಕಟ್ಟಾಗಿ ನಡೆಸ್ತಾ ಇದ್ದಾರೆ, ತುಂಬ ಶ್ರದ್ಧೆಯಿಂದ ನಡೆಸ್ತಾ ಇದ್ದಾರೆ. ತುಂಬ ಖುಷಿ ಆಗುತ್ತೆ. ಯಾವುದೇ ವ್ಯವಸ್ಥೆ ಆಗಲಿ, ದರ್ಶನದ ವ್ಯವಸ್ಥೆ ಆಗಲಿ, ಊಟದ ವ್ಯವಸ್ಥೆ ಆಗಲಿ, ಎಲ್ಲ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಮಗೆ ತುಂಬಾ ಸಂತೋಷ ಇದೆ ಈ ಕಾರ್ಯಕ್ರಮದ ಬಗ್ಗೆ. ಪವಾಡದ ಬಗ್ಗೆನೂ ಅಷ್ಟೇ. ಇಲ್ಲಿ ಪವಾಡಗಳು ನಾವು ಪ್ರತಿ ವರ್ಷ ನೋಡ್ತಾನೇ ಇದ್ದೀವಿ. ಪ್ರತಿ ವರ್ಷವೂ ನಾವು ಅದನ್ನು ಮೊಬೈಲಲ್ಲಿ ಇದು ಮಾಡಿಕೊಂಡೇ ಇರ್ತೀವಿ. ಜೊತೆಗೆ ನಮ್ಮ ವಾಟ್ಸಪ್ಪಲ್ಲಿ ಬರ್ತಾನೆ ಇರುತ್ತೆ. ಪವಾಡಗಳು ತುಂಬಾ ಇದೆ. ಈ ಪವಾಡದ ಬಗ್ಗೆ ಯಾರು ಏನು ಮಾತಾಡೋ ಹಾಗೆ ಇಲ್ಲ. ತುಂಬ ಅದ್ಭುತವಾಗಿದೆ. ಮೈಲಾರಲಿಂಗೇಶ್ವರನ ಕೃಪೆ ಎಲ್ಲರ ಮೇಲೂ ಇರಲಿ. ಧನ್ಯವಾದಗಳು.
ನಮಸ್ಕಾರ, ನನ್ನ ಹೆಸರು ದೀಪಾ ಅಂತಂತ ಹೇಳಿ. ನನ್ನ ತವ್ರ ಮನೆ ದೇವರು ಮೈಲಾರಲಿಂಗೇಶ್ವರನೇ ಮತ್ತು ನನ್ನ ಗಂಡನ ಮನೆ ದೇವರು ಮೈಲಾರಲಿಂಗೇಶ್ವರನೇ. ನಾ ಹುಟ್ಟಿದಾಗಿಂದ ಈ ದೇವ್ರ ಭಕ್ತಿ, ಈ ದೇವ್ರ ಶ್ರದ್ಧೆ ನಾನು ಮಡ್ಸ್ಕೊಂಡೇ ಬಂದಿದ್ದೀನಿ. ಆದರೆ ನನ್ನ ಗಂಡನ ಮನೆ ದೇವರಲ್ಲಿ ಚಿಕ್ಕಯ್ಯ ದೊಡ್ಡಯ್ಯ ಅಂತ ಇದೊಂದು ಪದ್ಧತಿ ಇದೆ. ಈ ಪದ್ಧತಿ ಅಂತಂದ್ರೆ ಇದೊಂದು ಲೀಲೆನೆ, ದೇವ್ರ ಲೀಲೆ. ದೇವ್ರು ಬಂದು ನಮಗೆ ನೈವೇದ್ಯ ಮುಟ್ಬಿಟ್ಟು ಹೋಗ್ತಾನೆ ಅಂತಂದ್ರೆ ದೇವ್ರದ್ದು ಭಾರಿ ಭಕ್ತಿನೇ ಇದು. ಅದು ನಮಗೆಲ್ಲ ನೈವೇದ್ಯ ಸಿಗ್ತದೆ ಅಂತಂದ್ರೆ ಅದಕ್ಕೆ ನಾವು ಭಾಳ ಪುಣ್ಯ ಮಾಡೀವಿ ಅಂತ ಅರ್ಥನೇ.
ಸೊ ಹಿಂಗಾಗಿ ಇಲ್ಲಿ ಇವತ್ತೊಂದು ವಿಶೇಷ ಏನು ಅಂತಂದ್ರೆ, ಬುಡ್ ಚಿಕ್ಕಯ್ಯನ್ಗೆ ಬುತ್ತಿ, ಬದನೆಕಾಯಿ ಬಜ್ಜಿ, ಚಟ್ನಿ, ಆಮೇಲೆ ಆ, ಇದನ್ನು ಏನು ಪಾಯಸ, ಇಷ್ಟೇ. ಬೇರೆ ಅನ್ನ ಸಾರು ಪಲ್ಯ ಎಲ್ಲ ದೊಡ್ಡಯ್ಯನ್ಗಿರುತ್ತೆ, ಚಿಕ್ಕಯ್ಯನ್ಗೆ ಏನೂ ಇರುವುದಿಲ್ಲ. ಬಟ್ ಅದೇ ಒಂದು ಬುತ್ತಿನೇ ತಿಂದ್ರೆ ಹೇಳ್ತೀನಿ, ಮನೆಯಲ್ಲಿ ಮಾಡಿದ್ರೆ ಆ ರುಚಿ ಸಿಗುದಿಲ್ಲ. ಆದ್ರೆ ದೇವ್ರ ನೈವೇದ್ಯದ ಬುತ್ತಿ ತಿನ್ನೋದು ಅಂತಂದ್ರೆ ಅದು ತಿಂದವ್ರಿಗೆ ಗೊತ್ತು. ನಮಸ್ಕಾರ.
ವಿ ಜೋಶಿ ಅಂತ. ನಾವು ಬೆಂಗಳೂರಿನ ದಾಸರಳ್ಳಿಯಿಂದ ಬರ್ತೀವಿ. ಯಾವಾಗ ಮೊದಲೇ ವರ್ಷ ಇಲ್ಲಿ ಚಿಕ್ಕಯ್ಯ ದೊಡ್ಡಯ್ಯ ಶುರು ಮಾಡಿದ್ರು, ಅವತ್ತಿಂದನೂ ಇವತ್ತವರೆಗೂ ನಾವು ಒಂದು ವರ್ಷನೂ ತಪ್ಪಿಸ್ಕೊಂಡಿಲ್ಲ. ಇಲ್ಲಿ ತುಂಬಾ ಚೆನ್ನಾಗಿ ಮಾಡ್ತಾರೆ. ನಾವು ಫಸ್ಟು ಹೇಳ್ಬೇಕು ಅಂದ್ರೆ ನಾವು ಫೌಂಡರೇ ಅನ್ಕೋಬೇಕು. ನಾವು ಮಡಿಯಿಂದ ಬಂದು ಕಡುಬು ಮಾಡ್ತಾ ಇದ್ವಿ, ನಮ್ಮ ಮಕ್ಕಳು ನಮ್ಮನೆಯವರೆಲ್ಲ ಬುತ್ತಿ ಕಲಿಸ್ತಾ ಇದ್ರು. ಅವಾಗಿಂದ ಬರ್ತಾ ಇದ್ವಿ. ತುಂಬಾ ಚೆನ್ನಾಗ್ ಆಗ್ತದೆ. ವರ್ಷದಿಂದ ವರ್ಷಕ್ಕೂ ಜನಗಳು ಜಾಸ್ತಿ ಆಗ್ತಾ ಇದ್ದಾರೆ. ತುಂಬಾ ಚೆನ್ನಾಗಿರುತ್ತೆ ಅಡಿಗೆ ಒಂದು ಪ್ರತಿಯೊಂದು ಚೆನ್ನಾಗಿರುತ್ತೆ. ಹಾ, ಅದಕ್ಕೋಸ್ಕರ ಈ ಟ್ರಸ್ಟ್ನವ್ರಿಗೆ ಧನ್ಯವಾದ ಹೇಳ್ಬೇಕು. ಇಷ್ಟು ಜನ ಆದ್ರೂ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ. ಸೀನಿಯರ್ ಸಿಟಿಜನ್ ಅವ್ರಿಗೆ ಬೇರೆ ಒಂದು ಬರಕ್ಕೊಂದು ಅವಕಾಶ ಕಲ್ಪಿಸ್ಕೊಟ್ಟಾರೆ. ಎಲ್ಲ ತುಂಬಾ ಚೆನ್ನಾಗಿ ನಡೀತಾ ಇದೆ. ಅವ್ರಿಗೆಲ್ಲ ಧನ್ಯವಾದಗಳು. ಹೇಳ್ಕೊಟ್ಟು ಹೇಳ್ಕೊಟ್ಟು.
ಆ, ಪ್ರತಿ ವರ್ಷ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಬರ್ತಾ ಇದ್ದೀವಿ. ಇದು ಇಪ್ಪತ್ತೆರಡನೇ ವರ್ಷ. ನಾವು ಸುಮಾರು ಒಂದು ಹದಿನೇಳು ಹದಿನೆಂಟು ವರ್ಷದಿಂದ ಬೆಂಗಳೂರಲ್ಲಿ ನಡೆಯುವಂಥ ಕಾರ್ಯಕ್ರಮಕ್ಕೆ ಸತತವಾಗಿ ಬರ್ತಾ ಇದ್ದೇವೆ. ವಿಶೇಷ ಅಂತಂದರೆ ಇಲ್ಲಿ ವ್ಯವಸ್ಥೆ ತುಂಬ ಚೆನ್ನಾಗಿದೆ, ದರ್ಶನ ಅಚ್ಚುಕಟ್ಟಾಗಿ ಆಗತ್ತೆ. ಮತ್ತು ಮಹಾಪ್ರ ಮ- ಮಂಗಳಾರತಿ ಆದ ನಂತರದಲ್ಲಿ ಮಹಾಪ್ರಸಾದದ ಪ್ರತ್ಯಕ್ಷ ದರ್ಶನ ಆಗೋದಕ್ಕೆ ಇಲ್ಲಿ ಅವಕಾಶ ಇರೋದು ಆ, ಮೈಲಾರಲಿಂಗೇಶ್ವರನ ಸದ್ಭಕ್ತರಿಗೆ ತುಂಬ ಒಂದು ರೀತಿ ಆ, ಸಂತೋಷದ ವಿಚಾರ ಮತ್ತು ಅವರ ಭಕ್ತಿ ಭಾವವನ್ನು ಇನ್ನೂ ಹೆಚ್ಚು ಮಾಡುವಂತಹ ಸನ್ನಿವೇಶ ಅಂತ ನನಗನ್ಸುತ್ತೆ. ಆ, ಎಲ್ಲ ಭಕ್ತರಿಗೂ ಕೂಡ ಭಗವಂತನ ಕೃಪಾಶೀರ್ವಾದ ಸದಾಕಾಲ ಇರಲಿ ಅಂತ ಹೇಳಿ ಮತ್ತೊಂದು ಬಾರಿ ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ. ತುಂಬ ಅಚ್ಚುಕಟ್ಟಾಗಿ ವ್ಯವಸ್ಥೆಯನ್ನು ಮಾಡಿರುವಂತಹ ವ್ಯವಸ್ಥಾಪಕರಿಗೆ ಮತ್ತೊಂದು ಬಾರಿ ನಾನು ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೇನೆ. ಧನ್ಯವಾದಗಳು.
ಇವತ್ತು ನಾವೆಲ್ಲ ಇಲ್ಲಿ ಸದ್ಭಕ್ತರು ಆ, ಬೆಂಗಳೂರಲ್ಲಿ ಚಾಮರಾಜಪೇಟೆಯಲ್ಲಿ ಸೇರಿದ್ದೀವಿ.